Hi, good morning guys, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮದುವೆ ಇದೆ, ಮದುವೆಗೆ ಹೋಗಬೇಕು. ಹನ್ನೊಂದು ಗಂಟೆಗೆ ಮದುವೆ ಇದೆ. ಸೊ ಅಷ್ಟೊತ್ತಿಗೆ ಇವಾಗ ಬೆಳಗ್ಗೆನೇ ಎದ್ದು ಎಲ್ಲ ಮಗನಿಗೆ ರೆಡಿ ಮಾಡಿ ಫಸ್ಟು ಸ್ಕೂಲಿಗೆ ಕಳಿಸ್ದೆ. ಇವಾಗ ಇನ್ನು ಬಂದಮೇಲೆ ರಾತ್ರಿಗೆ ಅಡುಗೆ ಮಾಡೋಕ್ಕೆ ತುಂಬ ಸೋಂಬೇರಿ ಮಾಡ್ತೀನಿ ಅಂದ್ಬಿಟ್ಟು ಇವಾಗಲೇ ಏನು ಮಾಡ್ತಾಯಿದ್ದೀನಿ ಗೊತ್ತಾ, ಗಿಣ್ಣ ಕಾಯಿಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ನಿಮಗೆ ರೆಸಿಪಿ ತೋರಿಸಿದ್ದೀನಿ. ಗಿಣ್ಣ ಹಾಲು, ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ತೀನಿ. ಎರಡು ವಿಷಲ್ ಆಗೋವರೆಗೂ ವೆಯ್ಟ್ ಮಾಡಬೇಕು, ಆಮೇಲೆ ಅದು ರೆಡಿ ಆಗುತ್ತೆ. ಇನ್ನು ನೈಟೇ ಓಪನ್ ಮಾಡೋದು ಅಷ್ಟೇ, ಅದ್ರ ಕತೆ ಮುಗೀತು. ಅಲೋವೆರಾ ಜೆಲ್ ಇತ್ತು, ಇವಾಗ ಮದುವೆಗೆ ಹೋಗೋದಲ್ವಾ, ಸೊ ಸ್ವಲ್ಪ ಅಲೋವೆರಾ ಜೆಲ್ ಅಪ್ಲೈ ಮಾಡುವ ಅಂತೇಳಿ ಈಗ ನಾನು ಫೇಸ್ಗೆ ಅಲೋವೆರಾ ಜೆಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಜೆಲ್ನ ರೆಡಿ ಮಾಡಿ ಇಟ್ಕೊಂಡೆ, ಅಲೋವೆರಾ ಇತ್ತು.
ಆ್ಯಕ್ಚುಲಿ ನಂದು ಡ್ರೈ ಸ್ಕಿನ್ ಇರೋದ್ರಿಂದ ನಾನು ಕೂಡ ಅಲೋವೆರಾ ಜೆಲ್ನ ಯೂಸ್ ಮಾಡ್ಬೋರ್ ಮಾಡಬಾರ್ದು. ಬಟ್ ನಾನು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಒಳಗೆ ಬೇಗ ವಾಶ್ ಮಾಡ್ಕೊಂಬಿಡ್ತೀನಿ. ಅಪ್ಲೈ ಮಾಡಿ ಅಷ್ಟೊತ್ತವರೆಗೂ ಬಿಡ್ತೀನಿ ಅಷ್ಟೇ. ನೋಡಿ, ನಾನು ಜಸ್ಟ್ ಕಸ ಗುಡ್ಸೋಕೆ ಎಷ್ಟೊತ್ತಾಗ್ಬೋದು, ಒಂದು ಟೆನ್ ಮಿನಿಟ್ಸ್ ಆಗ್ಬೋದು ಅಷ್ಟೇ. ಅಷ್ಟೊತ್ತವರೆಗೂ ಅಷ್ಟೇ ಬಿಟ್ಕೊಂಡಿದ್ದು. ಆಮೇಲೆ ಸ್ವಲ್ಪ ಡ್ರೈ ಆಗಿರುತ್ತೆ, ಅದು ನನಗೆ ಇಚ್ಚಿಂಗ್ ಸ್ಟಾರ್ಟ್ ಆಯಿತು. ಸೊ ಬಂದು ನಾನು ವಾಶ್ ಮಾಡಿಕೊಂಡೆ.
ರಾತ್ರಿ ಅಡುಗೆ ಬಗ್ಗೆ ಯೋಚನೆ ಇಲ್ಲ, ಗಿಣ್ಣ ಕಾಯಿಸಿದ್ದಾಯಿತು. ಇವಾಗ ಹೋಗಿ ಬನ್ನಿ ಸ್ನಾನ ಮಾಡ್ಕೊಂಬರ್ತೀನಿ. ಯಾವ ಸ್ಯಾರಿ ಹಾಕೋದೇ ಕಷ್ಟ. ಹಾಯ್, ಈಗಿನ ಸ್ನಾನ ಆಯಿತು, ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ಸಿಂಗಲ್ ಪಿನ್ ಮಾಡ್ಕೋತೀನಿ. ಈಗ ಮೇಕಪ್ ಮಾಡ್ಕೋಬೇಕಾದ್ರೆ ತುಂಬ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ಈ ಥರ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾನು ನಾರ್ಮಲಾಗಿ ಯೂಸ್ ಮಾಡೋದು, ನಂದು ಡ್ರೈ ಸ್ಕಿನ್ ಇರೋದ್ರಿಂದ ನಿವಿಯಾ ಸಾಫ್ಟ್ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಏನಲ್ಲ. ಒಂದು ಕೋಟ್ ಹಚ್ಚಿದ್ದೀನಿ, ಇನ್ನೊಂದು ಸತಿ ಹಚ್ಕೊತಾ ಇರೋದು. ಇದು ತುಂಬಾ ಡ್ರೈ ಆಗೋಗ್ತೀನಿ ನಾನು, ತುಂಬ ಬೇಗ ಡಲ್ಲ ಕಾಣಿಸ್ಬಿಡುತ್ತೆ ನನ್ನ ಫೇಸ್ ಅಂತೂ ತುಂಬ ಬೇಗ. ಫಿಟ್ಮಿದು ಪ್ರೈಮರ್ ನಾನೇನು ಜಾಸ್ತಿ ಅಪ್ಲೈ ಮಾಡಲ್ಲ, ಇಷ್ಟೇ ಈ ಪೋರ್ಷನ್ಗೆ ಅಷ್ಟೇ ಯೂಸ್ ಮಾಡ್ತೀನಿ. ನೈಂಟಿ ಫೈವ್ ಪರ್ಸೆಂಟ್ ನಾನು ಫೌಂಡೇಶನ್ ಅಪ್ಲೈಯೇ ಮಾಡೋದಿಲ್ಲ, ಡೈರೆಕ್ಟ್ ಕಾಂಪ್ಯಾಕ್ಟ್ ಪೌಡರ್ಗೆ ಹೋಗ್ತಾ ಇದ್ದೀನಿ.
ನನ್ನ ಸ್ಕಿನ್ ಸಾರಿ ಫೌಂಡೇಶನ್ನು ನನ್ನ ಸ್ಕಿನ್ಗೆ ಸೂಟೇ ಆಗಲ್ಲ, ಅದೊಂಥರ ಪೀಲ್ ಆಗ್ತಾ ಇರುತ್ತೆ ಸ್ವಲ್ಪ ಹೊತ್ತಾಗಿದ ತಕ್ಷಣ. ಅಲ್ಲಿ ನಾನು ಸ್ವೆಟ್ ಕೂಡ ಆಗಲ್ಲ ಜಾಸ್ತಿ. ಸ್ವೆಟ್ ಆದರೆ ಆ್ಯಕ್ಚುಲಿ ಗ್ಲೋ ಬರುತ್ತೆ, ನಾನು ಸ್ವೆಟ್ ಆಗಲ್ಲ. ಕಾಜಲ್ ಹಚ್ಚೋದು ತುಂಬ ಅಂದರೆ ತುಂಬ ಇಷ್ಟ, ಆದರೆ ಯಾವ್ದು ಹಚ್ಚಿದ್ರು ನನಗೆ ಸ್ಮರ್ಜ್ ಆಗಿಬಿಡುತ್ತೆ. ಸ್ಮರ್ಜ್ ಆಗದೆ ಇರೋವಂಥದ್ದು ಯಾವುದಾದ್ರೂ ನಿಮಗೆ ಗೊತ್ತಿದ್ದರೆ ರೆಫರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ನಾನು ಅದನ್ನು ಪರ್ಚೇಸ್ ಮಾಡಿ ಯೂಸ್ ಮಾಡಿ ತೋರಿಸ್ತೀನಿ ಯಾವ ಥರ ವರ್ಕ್ ಆಗೋ ಆಗ್ಬೋದು ನನ್ನ ಮೇಲೆ ಅಂತೇಳಿ. I makeup ಎಲ್ಲ ಏನೂ ಇಲ್ಲ, ಇಷ್ಟೇ ನಂದು. ನೆಕ್ಸ್ಟು ಸ್ಟಿಕ್ಕರ್ ಯಾವುದಿಕ್ಕೋದು, ಇದು ಖಾಲಿ ಮಾಡಿಬಿಡೋಣ. ನೆಕ್ಸ್ಟ್ ಪಾರ್ಟ್ ಲಿಪ್ಸ್ಟಿಕ್. ಕಾಲ್ ಬಂತು. ಹಲೋ.
ಓಕೆ, ಮೇಕಪ್ ಎಲ್ಲ ಸೆಟ್ ಆಯಿತು. ನೆಕ್ಸ್ಟು ಓಲೆ ನೋಡೋಣ ಅಂತ ನೋಡಿದೆ, ಮ್ಯಾಚಿಂಗೇ ಸಿಕ್ತು. ಬಟ್ ನಾನು ಆ ಓಲೆ ತೊಗೊಂಡಾಗ ಪರ್ಟಿಕ್ಯುಲರೇ ತೊಗೊಬೇಕಲ್ಲ, ಯಾಕೆ ತೊಗೊಂಡೆ ಅಂತ ಫೀಲ್ ಮಾಡ್ಕೊತಾ ಇದ್ದೆ. ಬಟ್ ಸ್ಯಾರಿಗೆ ಮ್ಯಾಚ್ ಆಯಿತು, ಖುಷಿ ಆಯಿತು. ಓಲೆ ಹಾಕ್ಕೊಂಡು ನೆಕ್ಸ್ಟು ಸರ ಹಾಕ್ಕೊಳ್ಳೋಣ ಅಂತೇಳಿ ಸರ ಹುಡುಕ್ದೆ, ಬಟ್ ಅದೊಂದೇ ಸದ್ಯಕ್ಕೆ ಸಿಕ್ಕಿದ್ದು. ಏನೋ ಇರೋದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಬೇಕು ಅಂತೇಳಿ ಆ ಸರನೇ ಹಾಕ್ಕೊಂಡೆ. ಖುಷಿ ಆಯಿತು, ಚೆನ್ನಾಗಿ ರೆಡಿ ಆದೆ. ಆ್ಯಂಡ್ ಟವಲ್ ಕಟ್ಟಿರೋ ಆ ನಾಟು ಡಿಸ್ಟರ್ಬ್ ಆಗ್ತಿತ್ತು ಅಂದ್ಬಿಟ್ಟು ಆ ನಾಟನ್ನ ಬಿಚ್ಚಿದೆ, I means ಆ ಟವಲ್ನ ರಿಮೂವ್ ಮಾಡಿದೆ. ಮತ್ತು ಸರನ ಸರಿ ಮಾಡಿಕೊಂಡು ಹೇರ್ನೆಲ್ಲ ಫ್ರೀ ಮಾಡಿಕೊಂಡೆ. ಆಮೇಲೆ ನೋಡ್ತಾ ಇದ್ದೀನಿ ಎಲ್ಲ ಕರೆಕ್ಟಾಗಿ ರೆಡಿ ಆಗಿದ್ದೀನಾ ಅಂತೇಳಿ. ಆಮೇಲೆ ನೋಡಿದ್ರೆ ಕೈಗೆ ಬಳೆನೇ ಹಾಕಿರಲಿಲ್ಲ. ಓಕೆ, ಹೋಗಿ ಗ್ರೀನ್ ಬ್ಯಾಂಗಲ್ಸ್ನ ಹಾಕ್ಕೊಂಡು ಬಂದೆ. ಆ್ಯಂಡ್ ನೆಕ್ಸ್ಟ್ ನನ್ನನ್ನು ನಾನು ನೋಡ್ಕೊತಾ ಇದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಸ್ಯಾರಿ ವೇರ್ ಮಾಡಿಕೊಂಡು ಎಲ್ಲ ಸೆಟ್ ಆಗಿದ್ದೀನ ನೀಟಾಗಿ ಅಂತ ಹೇಳಿ ನನಗೆ ಖುಷಿ ಆಯಿತು. ಓಕೆ, ನೆಕ್ಸ್ಟ್ ನಾವು ಮದುವೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡಿ ಎಂಟ್ರೆನ್ಸ್. ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಒಳಗೆ ಬಂದೆ. ಮತ್ತೆ ದೇವ್ರನ್ನ ತೋರಿಸ್ತಾ ಇದ್ದೀನಿ ನೋಡಿ. ಗಣೇಶನಿಗೆ ಕೈ ಮುಕ್ಕೊಂಡು ನವಜೋಡಿಗಳನ್ನ ನೋಡಿದೆ, ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು ಜೋಡಿ ಕೂಡ. ಆ್ಯಕ್ಚುಲಿ ನಾವು ಲಾಸ್ಟ್ ಮೂಮೆಂಟಲ್ಲಿ ಬಂದಿದ್ದೀವಿ, ಅದು ಧಾರೆ ಮುಹೂರ್ತ ಮುಗಿದೋಗಿತ್ತು, ರಿಸೆಪ್ಷನ್ ಪಾರ್ಟಿಗೆ ಬಂದಿದ್ವಿ. ಈಗ ನೋಡಿ ನಮ್ಮ ಗ್ಯಾಂಗ್, ನಮ್ಮ ಗ್ಯಾಂಗ್ ಬರುತ್ತೆ ಈಗ ಇವರೆಲ್ಲ.
ಆ್ಯಕ್ಚುಲಿ ನೀವು ಕೇಳ್ಬೋದು ನಿಮಗೆ ಫ್ರೆಂಡ್ಸ್ ಇಲ್ವಾ ಅಂತ. ಸೀರಿಯಸ್ಲಿ ನನಗೆ ಚಿಕ್ಕ ಚಿಕ್ಕವ್ರು ಯಾರು, ನನ್ನ ಏಜವ್ರು ಯಾರೂ ನನಗೆ ಫ್ರೆಂಡ್ಸ್ ಇಲ್ಲ. ಎಲ್ಲರೂ ಆಲ್ಮೋಸ್ಟ್ ದೊಡ್ಡವರೇ ನನಗೆ ಫ್ರೆಂಡ್ಸ್ ಇರೋದು. ನೋಡಿ, ಮದುವೆ ಅಂದರೆ ಆ ಸಂದರ್ಭ, ಆ ಸಮಯ ಎಷ್ಟು ಖುಷಿ ಕೊಡುತ್ತೆ. ನಮ್ಮೂರು ತಮ್ಮೂರು ಅನ್ನೋರೆಲ್ಲರನ್ನೂ ಭೇಟಿ ಆಗ್ತೀವಿ. ಒಂದು ಮದುವೆ ಅಂದಾಗ ಇನ್ನೂ ಸಂಬಂಧಗಳು ಬೆಳೆಯುತ್ತೆ. ಒಂದು ಹುಡುಗ ಒಂದು ಹುಡುಗಿನ ನೋಡೋದು ಮಾಡೋದು ಎಷ್ಟು ಚೆನ್ನಾಗಿರುತ್ತೆ. ಹಾಗೆ ಜನ ಗೊತ್ತಿರೋಂಥವ್ರನ್ನೆಲ್ಲ ಮಾತಾಡಿಸ್ಕೊಂಡು ದೇವಸ್ಥಾನನ ಒಂದು ರೌಂಡ್ ಬರೋಣ ಅಂತ ಬಂದೆ. ಅಷ್ಟು ಚಿಕ್ಕ ಜಾಗದಲ್ಲೂ ಕೂಡ ಎಷ್ಟು ಚೆನ್ನಾಗಿ ಮದುವೆ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ ಆ ಮದುವೆ ಮನೆಯವರು. ಶಿವನ ದೇವಸ್ ಶಿವನ ಗರ್ಭಗುಡಿ ಅದು. ಇದು ಸರಸ್ವತಿ ಗರ್ಭಗುಡಿ. ಹಾಗೂ ನೆಕ್ಸ್ಟ್ ಬರುತ್ತೆ ಲಕ್ಷ್ಮೀ ಗರ್ಭಗುಡಿ. ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಾಯಿದ್ರು, ಸ್ವಲ್ಪ ಡಿಸ್ಟರ್ಬ್ ಆಗ್ತಾಯಿತ್ತು. ಇದು ಲಕ್ಷ್ಮೀ ಗರ್ಭಗುಡಿ. ಆ್ಯಂಡ್ ನೆಕ್ಸ್ಟ್ ಬರೋದು ತಿಮ್ಮಪ್ಪ, ತಿರುಪತಿ ತಿಮ್ಮಪ್ಪ. ಎಲ್ಲ ದೇವ್ರಿಗೂ ಕೈ ಮುಕ್ಕೊಂಡು ಹೀಗೆ ಒಂದು ರೌಂಡ್ ಹಾಕ್ತಾ ಹಿಂಗೆ ಬರಬೇಕಾದ್ರೆ ನೋಡಿ ದೂರದಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮದುವೆ ಮನೆ, ಆ ಸಂಭ್ರಮ. ಇದು ದೇವಸ್ಥಾನ ಅಂತ ಫೀಲೇ ಕೊಡಲಿಲ್ಲ ನಮಗೆ, ಚೌಟ್ರಿಗೆ ಹೋಗಿದ್ದೀವಿ ಅನ್ನೋ ಥರ ಇತ್ತು. ತುಂಬಾ ಖುಷಿ ಆಯಿತು, ತುಂಬಾ ಅಚ್ಚುಕಟ್ಟಾಗಿ ಮದುವೆ ಮಾಡಿದರು. ನಾವು ಇನ್ನೂ ನಮ್ಮ ಕೆಲವು ಫ್ರೆಂಡ್ಸ್ ಬರಬೇಕಿತ್ತು, ವೆಯ್ಟ್ ಮಾಡಿದ್ವಿ, ಸ್ವಲ್ಪ ಬರಲಿಲ್ಲ. ಸೊ ಬರ್ತಾರೋ ಇಲ್ವೋ ಅನ್ನೋ ಕನ್ಫ್ಯೂಷನಲ್ಲಿ ಆ್ಯಂಡ್ ಸಮಯದ ಅಭಾವದಿಂದ ನಾವು ಫೋಟೋಶೂಟ್ಗೆ ನಿಂತ್ಕೋಬೇಕಾಗಿತ್ತು. ಇಷ್ಟು ಜನ ಹಿಂಗೆ ಫೋಟೋಶೂಟ್ ಮಾಡಿಸ್ಕೊಂಡು ಹಾಗೆ ಬರ್ತಾ ಅಲ್ಲೇ ಅರಿಶಿನ ಕುಂಕುಮ ಇಟ್ಟಿದ್ರು. ಕುಂಕುಮ ಇಕ್ಕೊಂಡು ಅರಿಶಿನ ಕುಂಕುಮ ಇಕ್ಕೊಂಡು ಹೂವು ಮುಟ್ಕೊಂಡು ಊಟಕ್ಕೆ ಅಂತ ಹೊರಟ್ವಿ. ಊಟ ಮಾತ್ರ ಅದ್ಭುತವಾಗಿ ಮಾಡಿಸಿದ್ರು. ಕೆಲವು ಕಡೆ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್ ಆಗೋದು, ಹೊಟ್ಟೆ ಉಬ್ಬರ ಈ ಥರ ಎಲ್ಲ ಆಗ್ತಿತ್ತು. ಬಟ್ ಸೀರಿಯಸ್ಲಿ ಏನೂ ಆಗಲಿಲ್ಲ, ತುಂಬಾ ಚೆನ್ನಾಗಿತ್ತು ಊಟನ. ಆ್ಯಂಡ್ ನೆಕ್ಸ್ಟು ಊಟ ಮುಗಿಸ್ಕೊಂಡು ಬಂದ್ಬೇಕು ಬಂದ ಮೇಲೆ ಹುಡುಗ ಹುಡುಗಿಗೆ ಕೇಕ್ ಕಟ್ಟಿಂಗ್ ಮಾಡಿಸಿದ್ರು. ಬನ್ನಿ ನಾವು ಎಲ್ಲರೂ ಕೂಡ ಹುಡುಗ ಹುಡುಗಿಗೆ ಆಶೀರ್ವಾದ ಮಾಡೋಣ. ನೂರು ಕಾಲ ಸುಖವಾಗಿ ಖುಷಿಯಾಗಿ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಬದುಕಲಿ, ಇನ್ನೊಬ್ಬರು ಒತ್ತಡ ಇರಬಾರ್ದು ಅವ್ರ ಮೇಲೆ. ಅವ್ರು ಅವ್ರನ್ನ ಅರ್ಥ ಮಾಡ್ಕೊಂಡು ಬದುಕಿದ್ರೆ ಜೀವನ ಸುಗಮವಾಗಿರುತ್ತೆ, ಚೆನ್ನಾಗಿರಲಿ. Happy married life to both of you. God bless you. And next ನಾವು ವೆಯ್ಟ್ ಮಾಡ್ತಾ ಇದ್ದಂಥ ಇಬ್ಬರು ಹೀರೋಯಿನ್ಸ್ ಬಂದರು. ಅವ್ರು ಬಂದಮೇಲೆ ಫೋಟೋಶೂಟ್, ಇದು ಕಂಪ್ಲೀಟ್ ಫೋಟೋಶೂಟ್ ಹೇಳಬೇಕಂದ್ರೆ ನಮ್ಮದು. ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿತ್ತು, ನೀವು ಅಲ್ಲಿ ನಿಂತ್ಕೊಳ್ಳಿ ಇಲ್ಲಿ ನಿಂತ್ಕೊಳ್ಳಿ ಅಂತೇಳಿ. ಆ್ಯಂಡ್ ಆಮೇಲೆ ಸಡನ್ನಾಗಿ ಜೋಡಿ ಎಕ್ಸ್ಚೇಂಜ್ ಆಯಿತು. ಎಕ್ಸ್ಚೇಂಜ್ ಆದಮೇಲೆ ನೀಟಾಗಿ ಫೋಟೋಶೂಟ್ ಮುಗಿಸ್ಕೊಂಡು ನಾವು ನಮ್ಮ ಮನೆ ಕಡೆಗೆ ಹೊರಟ್ವಿ. Thank you so much ನಮ್ಮ ವೀಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ. ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡಿ. ಬಾಯ್.